ಇವತ್ತು ನಾನು ನಿಮಗೋಸ್ಕರ ತಂದಿದ್ದೀನಿ ಒಂದು ಚಿಕನ್ ಸಾಲ್ನ ಅಥೆಂಟಿಕ್ ಮುಸ್ಲಿಮ್ ಸ್ಟೈಲು. ಈರುಳ್ಳಿ ಚೆನ್ನಾಗಿ ಫ್ರೈ ಆದ್ರೇ ನಾನ್ ವೆಜ್ ಮಾಡುವಾಗ ಒಳ್ಳೆ ಟೇಸ್ಟು. ನಾನು 1 kg ಚಿಕನ್ ತಗೊಂಡಿದ್ದೀನಿ ಈ ಸಾಲನ್ ಮಾಡೋಕ್ಕೆ. ನೋಡಿ, ಇದು ಹಾಕತ್ತಾ ಇದ್ದೀನಿ ಈಗ. ಇದು ಚೆನ್ನಾಗೆ ಫ್ರೈ ಮಾಡಬೇಕು, ಜೊತೆಲೆ ಒಂದು 10 ನಿಮಿಷ ಇದು ಬಾಯ್ಲ್ ಮಾಡಬೇಕು. ರೆಡಿ ಆಗೋಯ್ತು ಚಿಕನ್ ಸಾಲ್ನ. ಬಿರಿಯಾನಿಗೆ, ಪರೋಟಾ, ಚಪಾತಿ, ರೋಟಿ ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನ್. ಜಾಸ್ತಿ ಮಸಾಲೆನೂ ಇಲ್ಲ, ಜಾಸ್ತಿ ಆಯಿಲು ಇಲ್ಲ. ಹಲೋ ಫ್ರೆಂಡ್ಸ್, ನಾನು ಶೆಫ್ ಬುರ್ಹಾನ್. ನೀವು ಎಲ್ಲ ವೀಡಿಯೋದಲ್ಲಿ ನನ್ನ ಫುಲ್ ಸಪೋರ್ಟ್ ಮಾಡಿದ್ದೀರಾ. ಇವತ್ತು ನಾನು ನಿಮಗೋಸ್ಕರ ತಂದಿದ್ದೀನಿ ಒಂದು ಚಿಕನ್ ಸಾಲ್ನ ಅಥೆಂಟಿಕ್ ಮುಸ್ಲಿಮ್ ಸ್ಟೈಲು. ತುಂಬ ಸಿಂಪಲಾಗೆ ಬಿರಿಯಾನಿ, ಗೀ ರೈಸು, ಜೀರಾ ರೈಸು, ಅದ್ರ ಜೊತೆ ಎಲ್ಲ ಜೊತೆ ವೈಟ್ ರೈಸ್ ಜೊತೆ ಚಪಾತಿ, ಪರೋಟ ಎಲ್ಲ ಜೊತೆನೂ ನೀವು ಅದು ಒಳ್ಳೆ ಕಾಂಬಿನೇಷನು. ಬನ್ನಿ ಶುರು ಮಾಡೋಣ. ಚಿಕನ್ ಸಾಲ್ನ ಮಾಡೋಕ್ಕೆ ನಾನು ಯೂಸ್ ಮಾಡ್ತಾ ಇದ್ದೀನಿ ಸನ್ ಪ್ಯೂರ್ ಸನ್ಫ್ಲವರ್ ಆಯಿಲ್. ಇದು physically refined Sun Pure sunflower oil. 100 ml ನಾನು ಎಣ್ಣೆ ಯೂಸ್ ಮಾಡಿದ್ದೀನಿ ಇದಕ್ಕೆ. ಸ್ವಲ್ಪ ಇದಕ್ಕೆ ನಾನು ಹಾಕತ್ತಾ ಇದ್ದೀನಿ ಓಲ್ ಸ್ಪೈಸಸ್, ಬಿರಿಯಾನಿ ಎಲೆ, ಲವಂಗ ಒಂದು 10 ಪೀಸು, 5 ಪೀಸ್ ಏಲಕ್ಕಿ, 2 ಇಂಚ್ ಚಕ್ಕೆ. ಮತ್ತು ಲಾಸ್ಟ್ ಟೈಮು ನಾನು ಬಿರಿಯಾನಿ ಮಾಡಿ ತೋರಿಸಿದೆ, ತುಂಬ ಇಷ್ಟ ಆಯಿತು ಎಲ್ರಿಗೂ, ಒಳ್ಳೆ ಕಮೆಂಟ್ ಮಾಡಿದರೆ thanks. ನಾನು ಯೂಸ್ ಮಾಡ್ತಾಯಿದ್ದೀನಿ ಇದಕ್ಕೆ 2 ಚಾಪ್ ಮಾಡಿರೋದು ಈರುಳ್ಳಿ, ಸಣ್ಣ ಸಣ್ಣ ಹಚ್ಚಿರೋದು, 2 ಮೀಡಿಯಮ್ ಈರುಳ್ಳಿ. ನಾನು ಮೈಸೂರಲ್ಲೇ ಜೂ ಹತ್ರ ಇರೋದು ನಮ್ಮ ಹೋಟ್ಲು, ಮೈಸೂರು ಅಡುಗೆ ಅಂದ್ಬಿಟ್ಟು ಅಲ್ಲಿ ಕೆಲಸ ಮಾಡೋದು. ನಾನು ಸರ್ ಆಲ್ರೌಂಡರ್, ನಾನು ಎಕ್ಸಿಕ್ಯೂಟಿವ್ ಶೆಫಲ್ಲಿ ನಾನೆಲ್ಲ ಮೇಂಟೈನ್ ಮಾಡೋದು. ಸೊ ಯಾರಿಲ್ಲ ಅಂದರೆ ಆವಾಗ ನಾನು ನೋಡ್ಕೋಬೇಕು ಆ ಡಿಪಾರ್ಟ್ಮೆಂಟ್. ನಾರ್ತ್ ಇಂಡಿಯನ್, ತಂದೂರ್, ಚೈನೀಸ್. ಈರುಳ್ಳಿ ಚೆನ್ನಾಗಿ ಫ್ರೈ ಆದ್ರೇ ನಾನ್ ವೆಜ್ ಮಾಡುವಾಗ ಒಳ್ಳೆ ಟೇಸ್ಟು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಈರುಳ್ಳಿ ಒಳ್ಳೆ ಚೆನ್ನಾಗಿ ಫ್ರೈ ಆಗಬೇಕು, ಫುಲ್ ಕೆಂಪಕ್ಕೆ ಆಗಬೇಕು, ಆವಾಗ ಅದು ಒಳ್ಳೆ ಟೇಸ್ಟ್ ಬರುತ್ತೆ. ಈಗ ನಾನು ಇದಕ್ಕೆ ಆ್ಯಡ್ ಮಾಡ್ತೀನಿ 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಇದು ಒಂದು ಚೆನ್ನಾಗಿ ಫ್ರೈ ಆಗಬೇಕು. ನಾನು 1 kg ಚಿಕನ್ ತಗೊಂಡಿದ್ದೀನಿ ಈ ಸಾಲನ್ ಮಾಡೋಕ್ಕೆ. ನೋಡಿ, ಇದು ಹಾಕತ್ತಾ ಇದ್ದೀನಿ ಈಗ. ಇದು ಚೆನ್ನಾಗೆ ಫ್ರೈ ಮಾಡಬೇಕು, ಜೊತೆಲೆ ಮಸಾಲೆ ಎಲ್ಲ ಇಳೀತದೆ, ಸಖತ್ತಾಗಿರ್ತದೆ ತಿನ್ನೋಕ್ಕೆ. ಈಗ ನೋಡಿ, ಒಂದು ಸ್ವಲ್ಪ ರುಚಿ ತಗೊಂಡು ಅಷ್ಟು ಉಪ್ಪು ಹಾಕತ್ತಾ ಇದ್ದೀನಿ, ಒಂದು ಸ್ವಲ್ಪ ಅರಿಶಿನ ಪುಡಿ. ಈಗ ಇಷ್ಟೆಲ್ಲ ಫ್ರೈ ಆದಮೇಲೆ ಇದಕ್ಕೆ ಹಾಕತ್ತಾ ಇದ್ದೀನಿ ಮೀಡಿಯಮ್ ಸೈಜು 5 ಟೊಮ್ಯಾಟೊ ಪೇಸ್ಟ್ ಹಾಕಿದ್ದೀನಿ. ಚಿಲ್ಲಿ ಪೌಡ್ರ್ ಹಾಕತ್ತಾ ಇದ್ದೀನಿ 1 ಸ್ಪೂನ್, ಗರಂ ಮಸಾಲ ಅರ್ಧ ಸ್ಪೂನ್, ಧನಿಯಾದ ಪುಡಿನೂ ಅರ್ಧ ಸ್ಪೂನ್.
ಈಗ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಇದು ಬಾಯ್ಲ್ ಮಾಡ್ಬಿಡೋದು ಜೊತೆಲಿ, ಗ್ರೇವಿ ಜೊತೆ ಚಿಕನ್. ಒಂದು ನಾಲ್ಕೈದು ಹಸಿಮೆಣ್ಸಿನ್ಕಾಯಿ ಮಧ್ಯದಲ್ಲಿ ಕಟ್ ಮಾಡಿರೋದು. ಒಂದು 10 ನಿಮಿಷ ಇದು ಬಾಯ್ಲ್ ಮಾಡಬೇಕು. ಒಂದು 50 ಗ್ರಾಮ್ ಕ್ಯಾಶ್ಯೂನಟ್ದು ಪೇಸ್ಟ್ ಮಾಡಿದ್ದೀನಿ, ಅದು ಹಾಕತ್ತಾ ಇದ್ದೀನಿ. ಸ್ವಲ್ಪ ತಿಕ್ಕಾಗಲಿ ಅಂದ್ಬಿಟ್ಟು ಗ್ರೇವಿ ಒಳ್ಳೆ ಟೇಸ್ಟ್ ಬರುತ್ತೆ. ರೆಡಿ ಆಗೋಯ್ತು ಚಿಕನ್ ಸಾಲ್ನ. ಈಗ ನಾನು ಫೈನಲ್ ಟಚ್ ಕೊತ್ತಂಬರಿ ಸೊಪ್ಪು ಹಾಕತ್ತಾ ಇದ್ದೀನಿ. ಈ ಥರ ಇದು ಸರ್ವ್ ಮಾಡ್ತಾಯಿದ್ದೀನಿ ನೋಡಿ. ಜಾಸ್ತಿ ಗಟ್ಟಿನೂ ಇಲ್ಲ, ಜಾಸ್ತಿ ತೆಳುನೂ ಇಲ್ಲ. ಬಿರಿಯಾನಿಗೆ, ಪರೋಟಾ, ಚಪಾತಿ, ರೋಟಿ ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನ್. ಜಾಸ್ತಿ ಮಸಾಲೆನೂ ಇಲ್ಲ, ಜಾಸ್ತಿ ಆಯಿಲು ಇಲ್ಲ. ಫೈನಲಾಗೆ ಸ್ವಲ್ಪ ಹಾಕತ್ತಾ ಇದ್ದೀನಿ ಕೊತ್ತಂಬರಿ ಸೊಪ್ಪು. ನೋಡಿ, ಅಥೆಂಟಿಕ್ ಮುಸ್ಲಿಮ್ ಸ್ಟೈಲ್ ಚಿಕನ್ ಸಾಲ್ನ ನಮ್ಮ ಕ್ಯಾಟ್ರಿಂಗಲ್ಲಿ ನಾವು ಇದು ಸರ್ವ್ ಮಾಡ್ತೀವಿ. ನೀವು ಮನೇಲಿ ಇದು ಟ್ರೈ ಮಾಡಿ. ನಿಮ್ಮ ಮನೇಲಿ ಏನೋ ಫಂಕ್ಷನ್ ಇದ್ದರೆ ನಮಗೆ ಆರ್ಡರ್ ಮಾಡಿ. ನಂಬರ್ ನಾವು ಸ್ಕ್ರೀನಲ್ಲಿ ಕೊಟ್ಟಿರ್ತೀವಿ. ವಿಡಿಯೋ ಇಷ್ಟ ಆಯ್ತಲ್ವಾ? ನೆಕ್ಸ್ಟ್ ವಿಡಿಯೋಗೆ ಸಿಗ್ತೀನಿ. ಬಾಯ್.